ಫ್ರೆಂಡ್ಸ್, ಎರಡಲ್ಲಿ ನೋಡ್ರಿ, ಇದು ಚೆನ್ನಾಗಿದೆ. ನಲ್ವತ್ತೈದು ಹೇಳಾಕತ್ತಾರ ಅವರು, ಮೂವತ್ತೈದು ತನಕ ಕೇಳಿದ್ದಾರೆ. ಮರಿ ಚೆನ್ನಾಗಿದೆ, ಆಟ ಗೀಟಕ್ಕೆಲ್ಲ ಮಸ್ತ್ ಇದೆ ನೋಡ್ರಿ. ರೇಟ್ ಆದ್ರೂ ಹೆವಿ ಇದೆ. ಎಷ್ಟಲ್ಲ ಅಣ್ಣ ಇದು ಮರಿ ಕುರಿ ರೇಟ್? ರೇಟ್ ಮೂವತ್ತೆರಡು ಸಾವಿರ. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಇದು ಮರಿ ಕುರಿ ಮೂವತ್ತೆರಡು ಸಾವಿರ ನೋಡ್ರಿ ಹೆಂಗಿದೆ. ನಾಲ್ಕಲ್ಲದು. ಇದು ಅಣ್ಣ ರೇಟ್? ರೇಟ್ ಐವತ್ತು ಸಾವಿರ ರೂಪಾಯಿ. ಚೆನ್ನಾಗೈತೆ ನೋಡ್ರಿ. ಶೆಗ್ಗಿರಾತಾವು. ಇದು ನೋಡ್ರಿ, ರಾಣೆಬೆನ್ನೂರು ಮಾರ್ಕೆಟಿಗೂ ಬಂದಿತ್ತಿದು, ಮಸ್ತ್ ಐತಿ ಮರಿ ಇದು. ಅಣ್ಣಾರು ಇವತ್ತು ಸೇಲಿಗೆ ಬಂದಿದಾರ. ನಲ್ವತ್ತೈದು ಸಾವಿರ ಹೇಳಾಕತ್ತಾರೆ, ನಲ್ವತ್ತು ಮೇಲೆ ವ್ಯಾಪಾರ ಬಿಡ್ತಾರಂತೆ. ನಾಲ್ಕಲ್ಲಿದೆ. ಇದೊಂದು ಚೆನ್ನಾಗಿದೆ ನೋಡ್ರಿ. ಇದು ಹೇಳಿ ನಾಲ್ಕಲ್ಲಿ ನಲ್ವತ್ತೈದು ಸಾವಿರ ನಾಲ್ಕಲ್ಲಿ. ಇದು ಎರಡಲ್ಲಿ ನೋಡ್ರಿ, ಇದಕ್ಕೂ ನಲ್ವತ್ತೈದು ಹೇಳಾಕತ್ತಾರ ಅವ್ರು. ನಾಲ್ಕಲ್ಲಿ ಫೈಟರ್ ಮರಿ ನೋಡ್ರಿ ಇದು, ಮೂವತ್ತೈದು ಸಾವಿರ ರೂಪಾಯಿ ಹೇಳಾಕತ್ತಾರ ಅಣ್ಣಾರು. ಚೆನ್ನಾಗಿದೆ ಜಾಲ. ಎಂಟಲ್ಲಿ ಐತಿ ನೋಡ್ರಿ ಇದು. ಈಗ ಬಚ್ಚ ಇದೆ. ಇದು ಒಂದು ಚೆನ್ನಾಗಿದೆ ನೋಡ್ರಿ ಫ್ರೆಂಡ್ಸ್.
ನಾಲ್ಕಲ್ಲ.
ನಾಲ್ಕಲ್ಲಿ ರೇಟ್
ಐವತ್ತಾರು.
ಐವತ್ತಾರು ಸಾವಿರ ರೂಪಾಯಿ ಹೇಳಾಕತ್ತಾರ ಅಣ್ಣಾರು ನಾಲ್ಕಲ್ಲಿ. ಚೆನ್ನಾಗಿ. ಯಾವ್ರಣ್ಣ ನಿಮ್ದು? ದುಗ್ಗತ್ತಿ.
ಚಾರ್
ಹ್ಮ್ ಕೋನ್ ಸರಕ ಎಂಟದು.
ಆಚೆ ರಕ್ತನಿಗೆ.
ಹ್ಮ್ ಹ್ಮ್
ಏ ಬರಾಟ ಬಿಡದು.
ಫ್ರೆಂಡ್ಸ್, ಚೆನ್ನಾಗಿದೆ ನೋಡ್ರಿ. ಎರಡೆಲ್ಲ ಐತಿ ನೋಡ್ರಿ ಇದು, ಎರಡೆಲ್ಲ ಐತಿ. ಇಪ್ಪತ್ತಾರು ಹೇಳಾಕತ್ತಾರ ಅಣ್ಣವ್ರು. ಇದು ನಿಮ್ದ ನಿಮ್ದ ಎಷ್ಟದ ಅಣ್ಣ? ಎರಡು ಎರಡೆಲ್ಲ ಐತಿ. ರೇಟ್ ಅಣ್ಣ? ನಲ್ವತ್ತೈದು ಸಾವಿರ ಹೇಳಾಕತ್ತಾರ ಅಣ್ಣ. ಇದು ನಿಮ್ದ? ಏನ್ ರೇಟ್ ಐತಿ ರೇಟ್?
ಮೂವತ್ತೆಂಟು.
ಮೂವತ್ತೆಂಟು ಸಾವಿರ ರೂಪಾಯಿ. ನಾಲ್ಕಲ್ಲಿ. ಏ ಉಂಗಾ ಚೋಗಿ. ಇದು ನೋಡ್ರಿ ಹೆಂಗಿದೆ ಡಿಸೈನ್ ಇದು. ಇಲ್ಲ ಕೆತ್ತದ ಓಪನ್. ಕ್ಯಾರೆಟ್ बोल रहे? Fifty one. ಹ್ಞೂ, ಫಿಫ್ಟಿ ಫೈವ್ बोल रहे. ಚೆನ್ನಾಗಿದೆ ನೋಡಿ. कौन सा ಗಾँव, ಯಾವ್ರಣ್ಣ? ಹಾಂ, Harihar. कान खिलाएंगे इसे?
चार में खेल तो है, छह में भी खेल तो है, आठ में भी।
डेढ़ ಆಟ್ಕಾಕ್ ದೇಡ್ ಮಹಿನಾ ಹೋ. ಎಂಟಕ್ಕೆ ಬಂದು ಒಂದು ಬಂದು ಒಂದೂವರೆ ತಿಂಗಳಾಯ್ತು ನೋಡ್ರಿ ಫ್ರೆಂಡ್ಸ್. ಚೆನ್ನಾಗಿದೆ ನೋಡ್ರಿ.
ಆ ನೇಚರ್ ಲವರ್ ನಿಮ್ದು ನೇಚರ್.
ಹಾಂ ಹಾಂ
ಗೋಲ್ಡ್ ಯೂಟ್ಯೂಬರ್ ಅಣ್ಣ.
karnataka sheeps hundred.
ಹಾ ಹಾ ಆಯ್ತು ತಗ.
ಹಾಂ, ಏನು ರೇಟ್ ಐತೆ ಅಣ್ಣ ಅದು? ಅಣ್ಣ ರೇಟ್
ರೇಟ್ ನಾ ಬರೀ ಹದಿಮೂರುವರೆ ಹೇಳ್ತಾಣ,
ಬರೀ ಹದಿಮೂರುವರೆ ನೋಡ್ರಿ.
ಹನ್ನೆರಡುವರೆ ಅಂದ್ರೆ ಕೊಡ್ತೇವೆ.
ಹನ್ನೆರಡುವರೆ ತನಕ ಬಿಡ್ತಾರೆ ನೋಡ್ರಿ.
ನೀನು ಹೇಳಿತ ರೇಟ್ ರೇಟ್ ಹೇಳ.
ಬೋಣಿ ಆಗಿದ್ದಲ್ಲ.
ಕರೆ ಮರಿ,
ಕರೆ
ಜವಾರಿ ಮರಿ.
ಜವಾರಿ ಇದು.
ರೇಟ್ ರೇಟ್ ರೇಟ್
ರೇಟ್
ಏ ಹದಿಮೂರುವರೆ ಕೊಡಪ್ಪ ಅದಕ್ಕೆ.
ಹದಿಮೂರುವರೆ.
ಹನ್ನೊಂದು ಹನ್ನೊಂದುವರೆ ಬಂದ್ರೆ ಬಿಡ್ತಾವ, ಹನ್ನೊಂದುವರೆ ಬಂದ್ರೆ.
ವಿಡಿಯೋ ಅದಲ್ಲ ಯೂಟ್ಯೂಬ್.
ಜನ ಯೂಟ್ಯೂಬರ್ ನೋಡಿ,
ಏಯ್,
ಯೂಟ್ಯೂಬ್ ನೋಡಿರ ಬರ್ಲಿ ಒಂದ್ಸಲ.
ಎಲ್ಲಿ ನಿಮ್ಮ ಅಪ್ಪಾಜಿ ಬಂದಿಲ್ಲ?
ಬಂದಿಲ್ಲ.
ಬೆಳಗ್ಗೆ ಹಾಕಿದ್ದಲ್ಲ ಯಾವ್ದದೆ ಫೋಟೋ ಹೊಡೆದು ಹಾಕಿದ್ದಲ್ಲ ಬೆಳಗ್ಗೆ. ಚೆನ್ನಾಗಿದೆ ನೋಡಿ.
ಏನ್ ರೇಟ್ ಇದಾವ ಇದು?
ಹದಿನೈದುವರೆ ಆತಣ್ಣ.
ಹದಿನೈದುವರೆ. ಎಲ್ಲ.
ना
ಹ್ಮ್
बकरे भी है ना
कौन कहाँ है? ये हमें नहीं ಹೆಂಗವ? ಏನ್ ರೇಟ್ ಇದಾವಣ್ಣ? ರೇಟ್ ಹೇಳಿದ್ರಾಗ ಹಾಕೇನ್ ಅಡ್ವರ್ಟೈಸ್.
ಹದಿನಾಲ್ಕುವರೆ ಹಿಂಗೆ ಅದಾವ.
ಓಸು ಹದಿನಾಲ್ಕೂವರೆ. ಏನ್ ಹೆಸರು ನಿಮ್ದು?
ಮಾರುತಿ ಅಂತ.
ಮಾರುತಿ. ಯಾವ್ರು?
ಚಳಗೇರಿ.
ಚಳ್ಳಕೆರೆ. ಹದಿನಾಲ್ಕೂವರೆಯಿಂದ ಕೊಡ್ತಾರ ನೋಡ್ರಿ ಓಸು. ಏನ್ ರೇಟ್ ಇದಾವ?
ಅದಾವಪ್ಪ ಹದಿನಾಲ್ಕು ಹದಿನಾಲ್ಕೂವರೆ ಹದಿನೈದು ಸಾವಿರ ಮಟ ಅದಾವ.
ಹದಿನೈದು ಸಾವಿರ ಮಟ ಅದಾವ. ಇದು ಅಣ್ಣ?
ನಲ್ವತ್ತೆರಡು ಹೇಳಿದ್ವಿ.
ಹಾ, ನಲ್ವತ್ತೆರಡು ಜೋಡಿ.
ನಲ್ವತ್ತೆರಡು.
ಅಲ್ಲಿ ಮಾಡಿಲ್ಲ ಇನ್ನು.
ಹಾ, ಅಲ್ಲಿ ಮಾಡಿಲ್ಲ ಅಣ್ಣ.
ಚೆನ್ನಾಗಿದೆ ನೋಡಿ, ನಮ್ಮ ಅಣ್ಣಾರ್ದೇ ಇದು.
हमने काटने लिया ना, अच्छे से ज्यादा तोला किया।
ಹ್ಮ್.